ಇದೇನು ಸರ್ ಹಾಗಾದ್ರೆ ವೀರೇಂದ್ರ ಹೆಗ್ಗಡೆ ಅವರ ಹೆಸರು ಮೆನ್ಷನ್ ಮಾಡ್ತೀರಿ ನಿಮ್ ಪೋಸ್ಟ್ ಅಲ್ಲಿ, ಅವ್ರು ಪೇಡ್ ಬೆಂಬಲಿಗರು ಅಂತ ಹೇಳ್ತೀರಿ. ಇದು ವೈಯಕ್ತಿಕ ತೇಜೋವಧೆ ಅಲ್ಲದೆ ಇನ್ನು ಆರೋಪಿ ಪಟ್ಟಿಯಲ್ಲೂ ಕೂಡ ಹೆಸರಿಲ್ಲದ ವ್ಯಕ್ತಿಯನ್ನ, ನನ್ ಪ್ರಶ್ನೆ ಪೂರ್ತಿ ಕೇಳಿಸ್ಕೊಬಿಡಿ, ಆರೋಪ ಪಟ್ಟಿಯಲ್ಲೂ ಕೂಡ ಹೆಸರಿಲ್ಲದ ವ್ಯಕ್ತಿಯನ್ನ ನೀವು ಎಸ್ ಐ ಟಿ ವಿರುದ್ಧವಾಗಿ ನಿಂತಿದ್ದಾರೆ ಅಂತ ಬರೆದು ಬಿಟ್ರೆ ಇದು ತೇಜೋವಧೆ ಅಲ್ಲದೆ ಏನು ಅಂತ.
ಹ್ಮ್ ಸರಿ, ಈಗ ಆರೋಪ ಪಟ್ಟಿ ಅಲ್ಲ ಮೇಡಮ್, ಈಗ ಅದೇ ಆತ ಮುಸುಕುದಾರಿ ಈಗ ಒಂದು ಸ್ಟೇಟ್ಮೆಂಟ್ ಅನ್ನ ಮಾಡಿದ್ದಾರೆ.
ಹ್ಮ್
ಏನಂತ, ನನಗೆ ಎಣ ಹೂತ್ಲಿಕ್ಕೆ ಹೇಳ್ದವ್ರು ಯಾರು ಅಂದ್ರೆ ಧರ್ಮಸ್ಥಳದಲ್ಲಿರುವಂತ ಮಾಹಿತಿ ಕೇಂದ್ರ ಅಂತಂದ್ರೆ.
ಹ್ಮ್ ಹೌದು,
ಸೊ ಬಾಯಿ ಧರ್ಮಸ್ಥಳ ಮಾಹಿತಿ ಕೇಂದ್ರದ ಮುಖ್ಯಸ್ಥರು ಯಾರು ಮೇಡಮ್?
ಶವ ಸಿಕ್ಲಿ ಫಸ್ಟ್, ಆಮೇಲೆ ಅವ್ನು ಹೇಳಿದ ಸತ್ಯನ ಸುಳ್ಳು ಆಮೇಲೆ ನೋಡೋಣ.
ಯಾರು ಯಾರು ಮುಖ್ಯಸ್ಥರು ಯಾರು
ಅಸ್ಥಿ ಪಂಜರ ಎಲ್ಲೋಯ್ತು?
ಸರಿ
ಅವನೇ
ಅಲ್ಲಲ್ಲಲ್ಲಲ್ಲಲ್ಲ.
ಕೇಳಬಾರ್ದು.
ಒಂದನೇ ಪಾಯಿಂಟ್ ಅಲ್ಲಿ ಇಷ್ಟು, ಎರಡನೇ ಪಾಯಿಂಟ್ ಅಲ್ಲಿ ಇಷ್ಟು, ಎಲ್ಲೋಯ್ತು ಅಸ್ಥಿ ಪಂಜರ?
ಸರಿ, ಇಲ್ಲ ಇಲ್ಲ, ಒಂದ್ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ.
ಆಮೇಲೆ ನೋಡಿ, ತನಿಖೆ ಇದೆಯಲ್ಲ ಕೀರ್ತಿ ಅವರೇ, ತನಿಖೆ ಇದೆಯಲ್ಲ, ತನಿಖೆನ ನೀವು ಈ ಎಣಗಳ ಸಿಕ್ಕಿದ ಮೇಲೆ ಮಾತ್ರವೇ ತನಿಖೆ ಅಲ್ಲಿ ನಿಜ ಅಂತ
ಈಗ ಸರ್ ಇದು ಲಾಲ್ಬಾಗ್ ರೋಡು, ಇದು ಲಾಲ್ಬಾಗ್ ರೋಡು
ಅಲ್ಲ, ನೀನು ಅಂದ್ರೆ ಒಬ್ಬ ಬಂದ್ಬಿಟ್ಟು ಇವ್ರು ಹೇಳಿದ್ರು ನಾನು ಮಾಡ್ದೆ ಅಂದ್ಬಿಟ್ರೆ ಅವ್ನು ಕರ್ಕೊಂಡು ಹೋಗಿ ಜೈಲ್ಗೆ ಹಾಕ್ಬಿಡ್ಬೇಕು ನಿಮ್ ಪ್ರಕಾರ.
ನಂಬ್ತೀರಾ? ಒಬ್ರು ಹೇಳಿದ್ದಲ್ಲ, ಆತ ಅಲ್ಲಿ ಎಂಪ್ಲಾಯ್ ಅವರು
ಯಾರು ಯಾರು
ಹಿಂದೆ ಯಾರೋ ಅದು? ಹೇ.
ಅವರು ಹಾ ಯಾರು ಅಲ್ಲ, ನೀವಲ್ಲ ನಾನಲ್ಲ.
ಅದೇ ಎಂಪ್ಲಾಯ್ ಆಗಿದ್ರು ಅಲ್ಲ ರೀ, ಯಾ ಅವನು ಎಂಪ್ಲಾಯ್ ಅಂದ್ರೆ ಕಿತ್ತು ಬಿಸಾಕಿರೋ ಎಂಪ್ಲಾಯ್ ಅವನು, ಅವನ್ನ ಕಿತ್ತು ಬಿಸಾಕಿರೋ ಎಂಪ್ಲಾಯ್ ಅವನು.
ಯಾವುದು ಅದು ನೀವ್ ಯಾಕೆ ಹೇಳ್ತೀರಿ?
ಅಲ್ಲ, ಮತ್ ಮತ್ ನೀವ್ ಯಾಕೆ ಹೇಳ್ತೀರಿ?
ನಿಮ್ ನಿಮ್ಗೇನ್ ಗೊತ್ತು?
ನಿಮ್ಗೆ ಹೆಂಗ್ ಗೊತ್ತು ಅವ್ನ ಎಂಪ್ಲಾಯ್ ಅಂತ?
ಯಾವ್ದು ಇವತ್ತು ಇಂಟರ್ವ್ಯೂ ಅಲ್ಲಿ ಹೇಳಿದಾನ ಅವನು, ಅವ್ನು ನಾನು ಎಂಪ್ಲಾಯ್ ಆಗಿದೆ ತೊಂಬತ್ನಾಲ್ಕರಿಂದ ಹದಿನಾಲ್ಕರ ತನಕ ಇದೆ ಅಂತೇಳಿ.
ನಿಮ್ಗೆ ಹೆಂಗ್ ಗೊತ್ತು ಏನಂತ? ಅಲ್ಲಲ್ಲ, ಅವನನ್ನ ಕಿತ್ತಾಕಿದೀವಿ ಅಂತ ಗ್ರಾಮ ಪಂಚಾಯತಿ ಅವ್ರು ಹೇಳಿದಾರಲ್ಲ,
ಗ್ರಾಮ ಪಂಚಾಯತಿಯವರು
ಯಾರು
ಗ್ರಾಮ ಪಂಚಾಯತಿ ಅವ್ರು ಹೇಳಿದಾರೆ ಇದು ಧರ್ಮಸ್ಥಳದಿಂದ.
ಎಲ್ಲಿಂದ ಕಿತ್ತಾಕಿದ್ರಂತೆ? ಯಾವ
ಎರಡ್ ಸಾವಿರದ ಹದಿನಾಲ್ಕಕ್ಕೆ
ಎರಡ್ ಸಾವಿರದ
ಗ್ರಾಮ ಪಂಚಾಯತಿ ಅವ್ರು ಯಾಕೆ ಹೇಳ್ತಾರೆ?
ನಾನು ಕೆಲಸ ಬಿಟ್ಟು ಹೋಗಿದ್ದೀನಿ ಅಂತ ಅವನೇ ಹೇಳ್ಕೊಂಡಿಲ್ರಿ.
ಹದಿನಾಲ್ಕರಲ್ಲಿ ರೀ, ಅಲ್ಲಲ್ಲ ಟೂ ತೌಸಂಡ್ ಫೋರ್ಟೀನ್ ಅಲ್ಲಿ ಹೊರಗಡೆ ಹೋಗಿದ್ದಾನೆ ಅವನು.
ಅಲ್ಲ ಅಲ್ಲ ಅಲ್ಲ, ಅವನು ಧರ್ಮಸ್ಥಳದ ಎಂಪ್ಲಾಯಿ, ಗ್ರಾಮ ಪಂಚಾಯತಿ ಅವ್ರು ಕಿತ್ತಾಕಿದ್ರು ಅಂತ ಯಾಕೆ ಹೇಳ್ತಾರೆ?
ಗ್ರಾಮ ಪಂಚಾಯತಿಯವರು ಹೇಳಿಕೆ ಕೊಟ್ಟಿದ್ದು ಸರ್.
ಗ್ರಾಮ ಪಂಚಾಯತಿ ಸ್ಟೇಟ್ಮೆಂಟ್ ಕೊಟ್ರು ಏನಂತ, ಅವನ ಅವನು ಕದೀತಾ ಇದ್ದ, ಕಳ್ಳತನ ಮಾಡ್ತಿದ್ದ, ಕಿತ್ತು ಬಿಸಾಕಿದ್ವಿ ಅವನ್ನ ಅಂತ.
ಏನಂತ? ಅದನ್ನ ಧರ್ಮಸ್ಥಳ ಆಡಳಿತ
ರೀ ಅಲ್ಲಲ್ಲ
ಆಯ್ತು,
ಹೇಳ್ಬೇಕು, ಪಂಚಾಯತಿ ಅವ್ರು ಯಾಕೆ
ಅಲ್ಲ ರೀ, ಒಂದ್ ವಿಷಯ ಒಂದ್
ನಾನು
ಹೇಳ್ತಾರೆ?
ವಿಷಯ ಹೇಳ್ತೀನಿ.
ಯಾಕೆ ಪಂಚಾಯತಿ ಅವರ
ಅವನು ಹೇಳಿದ್ರೆ ನಮ್
ಥರ್ಟಿ ಸೆಕೆಂಡ್ ಟೈಮ್
ಪಂಚಾಯತಿಗೂ ಇದನ್ಗೆ ಏನ್ ಸಂಬಂಧ?
ರೀ, ಅವನು ಹೇಳಿದ್ರೆ ನಂಬೇಕು, ಇವ್ರು ಹೇಳಿದ್ರೆ
ಹಾಕಿ, ಅದಾದ್ಮೇಲೆ ಏಣ್ಗೆ ಸರ್ದು ಪ್ರಶ್ನೆ ಕೇಳಿ.
ಪಂಚಾಯತ್
ನಂಬಾರ್ದು ಅಂದ್ರೆ ಹೆಂಗ್ರಿ?
ಥರ್ಟಿ ಸೆಕೆಂಡ್.
ಹೆಂಗೆ ಅವ್ರು ಹೇಳಿದ್ರೆ ನಂಬೇಕಂತೆ, ಇವ್ನು ಹೇಳಿದ್ರೆ ನಂಬಾರ್ದಂತೆ, ಹೆಂಗಾಗುತ್ತೆ?
ನೋಡಿ, ಇವತ್ತು ಪಂಚಾಯತಿಗೂ ಈತನಿಗೆ ಏನ್ರಿ ಸಂಬಂಧ? ಸರಿ, ಪಂಚಾಯತಿಗೂ ಈತನಿಗೂ ಹೆಂಗೆ ಏನ್ ಸಂಬಂಧ ಹೇಳಿ?
ನೀನ್ ಪಂಚಾಯತಿಯವರ U D R number under ಅಲ್ಲೇ ಮಾಡ್ತಾ ಇರುವಾಗ ಇವನ ಒಂದ್ ನಿಮಿಷ ರೀ, ಒಂದ್ ನಿಮಿಷ ಕೇಳಿ
ನನ್ನ ಪ್ರಶ್ನೆಗೆ ಉತ್ತರ ಕೊಡ್ರಿ. ಪಂಚಾಯತಿಗೆ
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಇವನಿಗೆ ಏನ್ ಸಂಬಂಧ?
ಕೇಳಿಸ್ಕೊಳ್ರಿ, ಉತ್ತರ ಕೊಡ್ತಾ ಇದೀನಿ, ಉತ್ತರ ಕೊಡ್ತಾ ಇದೀನಿ, ಕೇಳಿಸ್ಕೊಳ್ಳಿ.
ಪಂಚಾಯತಿಗೆ ಇವ್ನಿಗೆ ಏನ್ ಸಂಬಂಧ ಅದನ್ನ ಹೇಳಿ. ಹಾ ಹೇಳಿ.
ಅಲ್ಲ ಹರೀಶ್ ಅವರೇ, ಉತ್ತರ ಬೇಕಾದ್ರೆ ಸ್ವಲ್ಪ ಸಂಯಮದಲ್ಲಿ ಕೇಳಿಸ್ಕೊಳ್ಳಿ.
ಎರಡ್ ಕೇಳಿಸ್ ಕೇಳಿಸ್ಕೋಬೇಕು. ಈಗ ಎರಡು ಸಾವಿರದ ಆರರವರೆಗೆ ಅಲ್ಲಿ ಸ್ಮಶಾನ ಇಲ್ಲ ಅಂತ ಆದ್ಮೇಲೆ ಒಂದು ಊರಿನಲ್ಲಿ ಸ್ಮಶಾನ ಇಲ್ಲ ಅಂತಂದ್ರೆ ಆ ಗ್ರಾಮ ಪಂಚಾಯತಿಯ ವ್ಯಾಪ್ತಿಯಲ್ಲಿ ಹೆಣ ಹೂಳಕ್ಕೆ ಅಂತ ಸಪರೇಟ್ ಯಾವ ಎಂಪ್ಲಾಯ್ಸ್ ಕೊಡಲ್ಲ ಸರ್ಕಾರದಿಂದ, ಅದಕ್ಕೆ ಹಣ ಕೊಡಲ್ಲ.
ಧರ್ಮಸ್ಥಳದವ್ರು ನೇಮಕ ಮಾಡ್ತಾರೆ.
ಇದೊಳ್ಳೆ ಧರ್ಮಸ್ಥಳ ಸ್ವಚ್ಛತಾ ಕಾರ್ಯದಲ್ಲಿ ಇದ್ದನ್ನು ಉಪಯೋಗಿಸ್ಕೊಳ್ತಾರ್ರಿ. ಇದು ಒಳ್ಳೆ ಕಥೆ ಆಯ್ತಲ್ಲ.
ಎಲ್ಲ ಕಡೆ ಹಂಗೇನೆ ಆಗೋದು.
ಆಯ್ತು,
ಅದನ್ನ ವಿತ್ you D R ಹೇಳ್ತಾ ಇದೀನಿ ನಾನು.
ನಾನು ಏಣ್ಗೆ ಸರ್ ಏಣ್ಗೆ ಸರ್ ನಾ ಒಂದೇ ನಿಮಿಷ ಏಣ್ಗೆ ಸರ್, ನಾನು ಈ ಕಾಂಟ್ರವರ್ಷಿಯಲ್ ಸ್ಟೇಟ್ಮೆಂಟ್ ಗಳಿಗೆ ನಿಮ್ಮಿಂದ ಒಪಿನಿಯನ್ ತಗೊಳ್ಳಲ್ಲ, ಆದ್ರೆ ಲೀಗಲಿ ಹಿಂಗ್ ಪಾಸಿಬಲ್ ಅನ್ನೋ ಅನುಮಾನಕ್ಕೆ ನಿಮ್ಮಿಂದ ಪ್ರಶ್ನೆ ಉತ್ತರ ಬೇಕು. ಈಗ ಧರ್ಮಸ್ಥಳದ ಮಾಹಿತಿ ಕೇಂದ್ರದಿಂದ ನನಗೆ ಶವವನ್ನ ಹೂಳಲಿಕ್ಕೆ ಆದೇಶ ಬರ್ತಿತ್ತು ಅಂತ ಹೇಳಿ ಆತ ಒಂದು ಇಂಟರ್ವ್ಯೂ ಅಲ್ಲಿ ಹೇಳಿದ್ದಾನೆ ಮಾಸ್ಕ್ ಮ್ಯಾನ್. ಬಹುಶಃ ಒನ್ ಸಿಕ್ಸ್ಟಿ ಫೋರ್ ಅಲ್ಲೂ ಅದೇ ಕೊಟ್ಟಿರ್ಬೋದು, ನಮಗೂ ನಿಮ್ಗೂ ಯಾರಿಗೂ ಗೊತ್ತಿಲ್ಲ. ನಾನು ಕೇವಲ ಇಂಟರ್ವ್ಯೂನ ಹೇಳಿಕೆ ಆಧಾರದ ಮೇಲೆ ಪ್ರಶ್ನೆ ಕೇಳ್ತಿದ್ದೀನಿ. ಮಾಹಿತಿ ಕೇಂದ್ರದವ್ರು ನನ್ಗೆ ಹೇಳಿದ್ರು ಅನ್ನೋ ಒಂದೇ ವಿಚಾರಕ್ಕೆ ನೀವು ಡೈರೆಕ್ಟ್ ಆಗಿ ಧರ್ಮಸ್ಥಳದ ಧರ್ಮಾಧಿಕಾರಿನೇ ಗುರಿ ಮಾಡಬಹುದಾ? ಮಾಹಿತಿ ಕೇಂದ್ರದಲ್ಲಿದ್ದ ಬೇರೆ ಯಾರೋ ಇರಬಹುದು ಅನ್ನೋ ಅನುಮಾನ ಕೂಡ ಇಲ್ಲಿ ಬರ್ಲಿಕ್ಕೆ ಸಾಧ್ಯ ಇದೆಯಲ್ವಾ? ಕಾನೂನು ಯಾವ ರೀತಿ ನೋಡುತ್ತಿದ್ದನ್ನ? ಮಾಹಿತಿ ಕೇಂದ್ರ is equal to ಧರ್ಮಾಧಿಕಾರಿನ?
ಬರೀ ಇಂಥದೆಯಾ?
Let me correct Engi sir, ಒಂದೇ ಒಂದೇ ಒಂದ್ ಹತ್ತು ಸೆಕೆಂಡ್ ಟೈಮ್ ಕೊಡಿ.
ನಂತರ ನಾವು ಎರಡನೇ ನಿಮಿಷ.
ನಾವು ಈ ಧರ್ಮಸ್ಥಳ ಕವರೇಜ್ ಪ್ರಾರಂಭ ಮಾಡಿದ ದಿನದಿಂದ ಈವರೆಗೂ ಹೇಳ್ತಿರೋದಿಷ್ಟೇ, ನಾವು ಎಸ್ ಐ ಟಿ ತನಿಖೆ ಬಗ್ಗೆ ನಾವು ವಾದ ಮಾಡ್ತಾ ಇಲ್ಲ, ಅದರ ಸರಿ ತಪ್ಪುಗಳ ತರ್ಕಕ್ಕೆ ನಾವು ಹೋಗ್ತಾ ಇಲ್ಲ. ಆದ್ರೆ ಇಲ್ಲಿ ಎಸ್ ಐ ಟಿ ತನಿಖೆ ಅಷ್ಟೇ ಪ್ರಖರವಾಗಿ ನಡೀತಾ ಇರುವ ಮತ್ತೊಂದಿದೆಯಲ್ಲ, ಈ ವಾದ ಪ್ರತಿವಾದ, ಪಬ್ಲಿಕ್ ಒಪಿನಿಯನ್ ಕ್ರಿಯೇಟ್ ಮಾಡ್ತಾ ಇರುವ ಈ ವಾದ ಪ್ರತಿವಾದಗಳಿದೆಯಲ್ಲ, ಅದ್ರಲ್ಲಿ ಎಲ್ಲಾ ಕಡೆಯವ್ರಿಗೂ ಸರ್, ಈ ಕಡೆ ಆ ಕಡೆ ಎಲ್ಲಾ ಕಡೆಯವ್ರಿಗೂ ವೇದಿಕೆ ಕಲ್ಪಿಸಿ ಜನರ ಮುಂದೆ ಇಡ್ತಿದೀವಿ. Let them decide. ಯಾವ್ದೋ ಒಂದು ವಾದವನ್ನ ಮಾತ್ರ ಯಾಕೆ ಕೇಳಿಸ್ಕೊಂಡ್ಬಿಟ್ಟು ಇದೇ ಸರಿ ಅಂತ ಒಪ್ಕೊಳ್ಬೇಕು, ಇನ್ನೊಂದ್ ಬದಿ ವಾದ ಕೂಡ ಕೇಳಿಸ್ಕೊಳ್ಳಿ ಅಲ್ವಾ? ಅದನ್ ಮಾಡ್ತಿದೀವಿ ಹೊರತು ಮೀಡಿಯಾ ಟ್ರಯಲ್ ಮಾಡೋ ಕೆಲಸ ರಿಪಬ್ಲಿಕ್ ಕನ್ನಡ ಮಾಡ್ತಿಲ್ಲ. ನಾನ್ ಪ್ರಶ್ನೆ ಕೇಳಿದ್ ನಿಮ್ಗೆ ಅದಕ್ಕೇನೆ, ನಾನು ಈ ಕಾಂಟ್ರವರ್ಸಿನ ನಿಮ್ ಮುಂದೆ ತಂದಿಡೋಕ್ ನನಗೆ ಇಷ್ಟ ಇಲ್ಲ. ನಾನ್ ಕೇಳಿದಿಷ್ಟೇ, ಯಾವ್ದೋ ಒಂದು ಜಾಗದಲ್ಲಿ ಏನೋ ಆರೋಪ ಕೇಳ ಬಂದಿದೆ ಅಂತಂದ್ರೆ ನೇರವಾಗಿ ಹೆಡ್ ಆಫ್ the department ನ ನಾವು ಗುರಿ ಮಾಡಬಹುದಾ? ನೇರವಾಗೇ ಕೇಳ್ತೀನಿ. ಧರ್ಮಸ್ಥಳದ ಮಾಹಿತಿ ಕೇಂದ್ರದವ್ರು ನನ್ಗೆ ಹೇಳಿದ್ರು ಶವ ಹೂಳಲಿಕ್ಕೆ ಅಂದ್ರೆ ಅದು ಧರ್ಮಾಧಿಕಾರಿಯಿಂದಲೇ ಬಂದ ಆಜ್ಞೆ ಅಂತ ಹೇಳಿ ನಾವು ಡಿಕ್ಲೇರ್ ಮಾಡಬಹುದಾ ಅಂತ.
ಇದು ಪೂರ್ವಾಗ್ರಹ ಪೀಡಿತರಾಗಿ ನಾವು ಏನೋ ಹೇಳಿಕೆ ಕೊಡೋದು ತಪ್ಪಾಗ್ತದೆ.
ಇದೆ,
ಹ್ಮ್
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ತನಿಖೆ ಆಗ್ಲಿ, ತನಿಖಾ ವರದಿಯಲ್ಲಿ ಅವರ ಲೋಪದೋಷಗಳು ಏನಾದ್ರೂ ಇದ್ರೆ ಅದು ಬರ್ತದೆ, ಏನು ಇಲ್ಲದೆ ಇದ್ರೆ ಬೇರೆ ಲೋಪದೋಷ ಇದ್ರೆ ಅದು ಬರ್ತದೆ. ಅದು ಅವರು ಎಲ್ಲರೂ ಇನ್ನೋಸೆಂಟ್ ಅಂತ ಹೇಳೋದು ತಪ್ಪು ಈ ಹಂತದಲ್ಲಿ, ಎಲ್ಲರೂ ತಪ್ಪಿತಸ್ಥರು ಅಂತ ಹೇಳೋದು ತಪ್ಪು, ಕೆಲವು ಜನ ತಪ್ಪಿತಸ್ಥರು ಅಥವಾ ಕೆಲವು ಜನ ಇನ್ನೋಸೆಂಟ್ ಹೇಳೋದು ತಪ್ಪು.
ಹ್ಮ್ ಹ್ಮ್
ನಾವು ಪೂರ್ವಾಗ್ರಹ ಪೀಡಿತರಾಗಿ ನಾವು ಏನೇ ಅಭಿಪ್ರಾಯ ವ್ಯಕ್ತಪಡಿಸೋದು ಸೂಕ್ತ ಅಲ್ಲ ಅನ್ನೋದು ಒಂದ್ ಕಡೆ ಆದ್ರೆ, ಇದೆಲ್ಲ ಆಗಿರೋದು ಏನಕ್ಕೆ ಅಂದ್ರೆ ಕುಂಬಳಕಾಯಿ ಕಳ್ಳ ಅಂದ್ರೆ ಹೆಗಲು ಮುಟ್ಟಿ ನೋಡ್ಕೊಂಡಂಗೆ ಕೆಲವು ಜನ ತಾವಾಗೆ ಪ್ರತಿಕ್ರಿಯಿಸ್ತಾ ಇದ್ದಾರೆ.
ಹ್ಮ್
ಅವಶ್ಯಕತೆ ಇತ್ತೋ ಇಲ್ವೋ ಅನ್ನೋಕ್ಕಿಂತ ತಾವೇ ತಾವಾಗೆ ಮೈ ಮೇಲೆ ಎಳ್ಕೊಂಡು ಅದು ಅದನ್ನ ಸಂಶಯಗಳಿಗೆ ಎಡೆ ಮಾಡಿಕೊಡ್ತಾ ಇರೋದ್ರಿಂದ ಸಾಕಷ್ಟು ಕಡೆಗೆ ಸಾಕಷ್ಟು ವಲಯಗಳಲ್ಲಿ ಸಾಕಷ್ಟು ಬೇರೆ ಬೇರೆ ಅಭಿಪ್ರಾಯಗಳು, ಭಿನ್ನ ಅಭಿಪ್ರಾಯಗಳು, ವ್ಯತಿರಿಕ್ತ ಅಭಿಪ್ರಾಯಗಳು ಮೂಡೋದ್ರಲ್ಲಿ ಕಾರಣ ಆಗ್ತದೆ.
ಹ್ಮ್ ಹ್ಮ್
ಈಗ ಈಗಿನ ಕಾಲದಲ್ಲಿ ಅಥವಾ ಈಗಿನ ಜನರೇಷನ್ ದಲ್ಲಿ ತಾಳ್ಮೆ ಇಲ್ಲ. ತನಿಖೆ ಆಗಿ ತನಿಖಾ ವರದಿ ಬರೋವರೆಗೆ ಅಥವಾ ಕೋರ್ಟ್ ಮುಂದೆ ಇಡೋವರೆಗೆ ತಾಳ್ಮೆ ಇಲ್ಲ.
ಹ್ಮ್
ಅವರು ತನಿಖೆ ಮಾಡ್ತಾರೆ ಅಂದ್ರೆ ಅದನ್ನ ವಿರೋಧಿಸುವ ನಿಟ್ಟಿನಲ್ಲಿ ಅಥವಾ ಅದನ್ನ ಇನ್ನೊಬ್ಬರನ್ನ ಬೆಂಬಲಿಸುವ ನಿಟ್ಟಿನಲ್ಲಿ ಏನೇನೋ ಮಾತನಾಡಿ ಬಾಲಿಶ ಹೇಳಿಕೆ ಆಗ್ಲಿ ಅಥವಾ ಬೇಜವಾಬ್ದಾರಿತೆ ಹೇಳಿಕೆ ಅಂದಾಗ್ಲಿ ಇನ್ನೊಬ್ಬರಿಗೆ ಮುಜುಗರ ತರುತ್ತೆ ಅಥವಾ ಇನ್ನೊಬ್ಬರಿಗೆ ಅದು ಗುರಿ ಮಾಡ್ತದೆ ಅನ್ನೋದನ್ನು ಕನಿಷ್ಠ ಪ್ರಜ್ಞೆ ಇಲ್ಲದೆ ಕೆಲವೊಮ್ಮೆ ಏನೇನೋ ಮಾತುಗಳನ್ನು ಹೇಳ್ತಾರೆ ಕೆಲವು ಜನ. ಅದರಿಂದ ತನಿಖೆಗೆ ಅಷ್ಟೇ ಅಲ್ಲ, ಅವರ ವ್ಯಕ್ತಿತ್ವ ಕೂಡ ಕೆಲವೊಂದು ಕುಂದು ಬರ್ತದೆ ಅಂತ ನನ್ನ ಅಭಿಪ್ರಾಯ. ಇವನ್ನೆಲ್ಲ ಸ್ವಲ್ಪ ಹೊರತುಪಡಿಸ್ಬೇಕು ಅಂತ ಹೇಳ್ತೀನಿ.
ಹ್ಮ್ ಒಂದೇ ಒಂದ್ ಹತ್ತು ಸೆಕೆಂಡ್ ಟೈಮ್ ಕೊಡಿ. ನಾವು ಈ ಧರ್ಮಸ್ಥಳ ಕವರೇಜ್ ಪ್ರಾರಂಭ ಮಾಡಿದ ದಿನದಿಂದ ಈವರೆಗೂ ಹೇಳ್ತಿರೋದಿಷ್ಟೇ, ನಾವು ಎಸ್ ಐ ಟಿ ತನಿಖೆ ಬಗ್ಗೆ ನಾವು ವಾದ ಮಾಡ್ತಾ ಇಲ್ಲ, ಅದರ ಸರಿ ತಪ್ಪುಗಳ ತರ್ಕಕ್ಕೆ ನಾವು ಹೋಗ್ತಾ ಇಲ್ಲ. ಆದ್ರೆ ಇಲ್ಲಿ ಎಸ್ ಐ ಟಿ ತನಿಖೆ ಅಷ್ಟೇ ಪ್ರಖರವಾಗಿ ನಡೀತಾ ಇರುವ ಮತ್ತೊಂದಿದೆಯಲ್ಲ, ಈ ವಾದ ಪ್ರತಿವಾದ, ಪಬ್ಲಿಕ್ ಒಪಿನಿಯನ್ ಕ್ರಿಯೇಟ್ ಮಾಡ್ತಾ ಇರುವ ಈ ವಾದ ಪ್ರತಿವಾದಗಳಿದೆಯಲ್ಲ, ಅದ್ರಲ್ಲಿ ಎಲ್ಲಾ ಕಡೆಯವ್ರಿಗೂ ಸರ್, ಈ ಕಡೆ ಆ ಕಡೆ ಎಲ್ಲಾ ಕಡೆಯವ್ರಿಗೂ ವೇದಿಕೆ ಕಲ್ಪಿಸಿ ಜನರ ಮುಂದೆ ಇಡ್ತಿದೀವಿ. Let them decide. ಯಾವ್ದೋ ಒಂದು ವಾದವನ್ನು ಮಾತ್ರ ಯಾಕೆ ಕೇಳಿಸ್ಕೊಂಡ್ಬಿಟ್ಟು ಇದೇ ಸರಿ ಅಂತ ಒಪ್ಕೊಳ್ಬೇಕು, ಇನ್ನೊಂದ್ ಬದಿ ವಾದ ಕೂಡ ಕೇಳಿಸ್ಕೊಳ್ಳಿ ಅಲ್ವಾ? ಅದನ್ನ ಮಾಡ್ತಿದೀವಿ ಹೊರತು ಮೀಡಿಯಾ ಟ್ರಯಲ್ ಮಾಡೋ ಕೆಲಸ ರಿಪಬ್ಲಿಕ್ ಕನ್ನಡ ಮಾಡ್ತಿಲ್ಲ. ನಾನ್ ಪ್ರಶ್ನೆ ಕೇಳಿದ್ ನಿಮ್ಗೆ ಅದಕ್ಕೇನೆ, ನಾನು ಈ ಕಾಂಟ್ರವರ್ಸಿನ ನಿಮ್ ಮುಂದೆ ತಂದಿಡೋಕ್ ನನಗೆ ಇಷ್ಟ ಇಲ್ಲ. ನಾನ್ ಕೇಳಿದಿಷ್ಟೇ, ಯಾವ್ದೋ ಒಂದು ಜಾಗದಲ್ಲಿ ಏನೋ ಆರೋಪ ಕೇಳ ಬಂದಿದೆ ಅಂತಂದ್ರೆ ನೇರವಾಗಿ ಹೆಡ್ ಆಫ್ the department ನ ನಾವು ಗುರಿ ಮಾಡ್ಬೋದಾ? ನೇರವಾಗೇ ಕೇಳ್ತೀನಿ. ಧರ್ಮಸ್ಥಳದ ಮಾಹಿತಿ ಕೇಂದ್ರದವ್ರು ನನ್ಗೆ ಹೇಳಿದ್ರು ಶವ ಹೂಳಲಿಕ್ಕೆ ಅಂದ್ರೆ ಅದು ಧರ್ಮಾಧಿಕಾರಿಯಿಂದಲೇ ಬಂದ ಆಜ್ಞೆ ಅಂತ ಹೇಳಿ ನಾವು ಡಿಕ್ಲೇರ್ ಮಾಡಬಹುದಾ ಅಂತ.
ಇದು ಪೂರ್ವಾಗ್ರಹ ಪೀಡಿತರಾಗಿ ನಾವು ಏನೋ ಹೇಳಿಕೆ ಕೊಡೋದು ತಪ್ಪಾಗ್ತದೆ.
ಹ್ಮ್
ತನಿಖೆ ಆಗ್ಲಿ, ತನಿಖಾ ವರದಿಯಲ್ಲಿ ಅವರ ಲೋಪದೋಷಗಳು ಏನಾದ್ರೂ ಇದ್ರೆ ಅದು ಬರ್ತದೆ, ಏನು ಇಲ್ಲದೆ ಇದ್ರೆ ಬೇರೆ ಲೋಪದೋಷ ಇದ್ರೆ ಅದು ಬರ್ತದೆ. ಅದು ಅವರು ಎಲ್ಲರೂ ಇನ್ನೋಸೆಂಟ್ ಅಂತ ಹೇಳೋದು ತಪ್ಪು ಈ ಹಂತದಲ್ಲಿ.
ಹ್ಮ್
ಎಲ್ಲರೂ ತಪ್ಪಿತಸ್ಥರು ಅಂತ ಹೇಳೋದು ತಪ್ಪು. ಕೆಲವು ಜನ ತಪ್ಪಿತಸ್ಥರು ಅಥವಾ ಕೆಲವು ಜನ ಇನ್ನೋಸೆಂಟ್ ಹೇಳೋದು ತಪ್ಪು.
ಹ್ಮ್
ನಾವು ಪೂರ್ವಾಗ್ರಹ ಪೀಡಿತರಾಗಿ ನಾವು ಏನೇ ಅಭಿಪ್ರಾಯ ವ್ಯಕ್ತಪಡಿಸೋದು ಸೂಕ್ತ ಅಲ್ಲ ಅನ್ನೋದು ಒಂದ್ ಕಡೆ ಆದ್ರೆ, ಇದೆಲ್ಲ ಆಗಿರೋದು ಏನಕ್ಕೆ ಅಂದ್ರೆ, ಕುಂಬಳಕಾಯಿ ಕಳ್ಳ ಅಂದ್ರೆ ಹೆಗಲು ಮುಟ್ಟಿ ನೋಡ್ಕೊಂಡಂಗೆ ಕೆಲವು ಜನ ತಾವಾಗೆ ಪ್ರತಿಕ್ರಿಯಿಸ್ತಾ ಇದ್ದಾರೆ.
ಹ್ಮ್
ಅವಶ್ಯಕತೆ ಇತ್ತೋ ಇಲ್ವೋ ಅನ್ನೋಕ್ಕಿಂತ ತಾವೇ ತಾವಾಗಿ ಮೈ ಮೇಲೆ ಎಳ್ಕೊಂಡು ಅದು ಅದನ್ನ ಸಂಶಯಗಳಿಗೆ ಎಡೆ ಮಾಡಿಕೊಡ್ತಾ ಇರೋದ್ರಿಂದ ಸಾಕಷ್ಟು ಕಡೆಗೆ ಸಾಕಷ್ಟು ವಲಯಗಳಲ್ಲಿ ಸಾಕಷ್ಟು ಬೇರೆ ಬೇರೆ ಅಭಿಪ್ರಾಯಗಳು, ಭಿನ್ನ ಅಭಿಪ್ರಾಯಗಳು, ವ್ಯತಿರಿಕ್ತ ಅಭಿಪ್ರಾಯಗಳು ಮೂಡೋದ್ರಲ್ಲಿ ಕಾರಣ ಆಗ್ತದೆ.
ಹ್ಮ್ ಹ್ಮ್
ಈಗ ಈಗಿನ ಕಾಲದಲ್ಲಿ ಅಥವಾ ಈಗಿನ ಜನರೇಷನ್ ದಲ್ಲಿ ತಾಳ್ಮೆ ಇಲ್ಲ. ತನಿಖೆ ಆಗಿ ತನಿಖಾ ವರದಿ ಬರೋವರೆಗೆ ಅಥವಾ ಕೋರ್ಟ್ ಮುಂದೆ ಇಡೋವರೆಗೆ ತಾಳ್ಮೆ ಇಲ್ಲ.
ಹ್ಮ್
ಅವರು ತನಿಖೆ ಮಾಡ್ತಾರೆ ಅಂದ್ರೆ ಅದನ್ನ ವಿರೋಧಿಸುವ ನಿಟ್ಟಿನಲ್ಲಿ ಅಥವಾ ಅದನ್ನ ಇನ್ನೊಬ್ಬರನ್ನ ಬೆಂಬಲಿಸುವ ನಿಟ್ಟಿನಲ್ಲಿ ಏನೇನೋ ಮಾತನಾಡಿ ಬಾಲಿಶ ಹೇಳಿಕೆ ಆಗ್ಲಿ ಅಥವಾ ಬೇಜವಾಬ್ದಾರಿತೆ ಹೇಳಿಕೆಯಿಂದಾಗ್ಲಿ ಇನ್ನೊಬ್ಬರಿಗೆ ಮುಜುಗರ ತರುತ್ತೆ ಅಥವಾ ಇನ್ನೊಬ್ಬರಿಗೆ ಅದು ಗುರಿ ಮಾಡ್ತದೆ ಅನ್ನೋದನ್ನು ಕನಿಷ್ಠ ಪ್ರಜ್ಞೆ ಇಲ್ಲದೆ ಕೆಲವೊಮ್ಮೆ ಏನೇನೋ ಮಾತುಗಳನ್ನು ಹೇಳ್ತಾರೆ ಕೆಲವು ಜನ. ಅದರಿಂದ ತನಿಖೆಗೆ ಅಷ್ಟೇ ಅಲ್ಲ, ಅವರ ವ್ಯಕ್ತಿತ್ವಕ್ಕೂ ಕೂಡ ಕೆಲವೊಂದು ಕುಂದು ಬರ್ತದೆ ಅಂತ ನನ್ನ ಅಭಿಪ್ರಾಯ. ಇವನ್ನೆಲ್ಲ ಸ್ವಲ್ಪ ಹೊರತುಪಡಿಸ್ಬೇಕು ಅಂತ ಹೇಳ್ತೀನಿ.
ಹ್ಮ್.